ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ ಸೌಮ್ಯ ಅಶ್ವಥ್. ಇವತ್ತಿನ ಕಾರ್ಯಕ್ರಮದಲ್ಲಿ ಹಿರೇಕಾಯಿ ತುಂಬುಗಾಯಿಯನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಹೀರೆಕಾಯಿಂದ ಸೀಸಾರ್ ಮಾಡ್ತೀವಿ, ಬೋಂಡ ಮಾಡ್ತೀವಿ, ವಡೆ ಮಾಡ್ತೀವಿ, ಬಜ್ಜಿ ಮಾಡ್ತೀವಿ, ಸಾರು ಮಾಡ್ತೀವಿ. ಇದ್ಯಾವುದು ಹಿರೇಕಾಯಿ ತುಂಬುಗಾಯಿ ಅಂತ ಯೋಚನೆ ಮಾಡ್ತಿದ್ದೀರಾ? ಕೆಲವರಿಗಾಗಲೇ ಹೊಳ್ದಿರಬಹುದು, ಓ ಎಣ್ಗಾಯಿ ಥರ ಮಾಡ್ತಾಳೇನೋ ಅಂತ. ಹೌದು, ಅದೇ ಥರನೇ ಮಾಡೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದರ ಜೊತೆಗೆ ಈ ಹೀರೆಕಾಯಿ ನಮ್ಮ ದೇಹದ ರಕ್ತಹೀನತೆಯನ್ನ ನಿವಾರಿಸಲಿಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಮತ್ತೆ ತೂಕ ಇಳಿಸ್ಕೋಬೇಕು ಅಂತಿರೋರು ನಿಯಮಿತವಾಗಿ ಈ ಹೀರೆಕಾಯನ್ನ ಬಳಸಿದ್ರೆ ಎರಡ್ ಮೂರು ತಿಂಗಳಲ್ಲಿ ಅವರ ದೇಹದ ತೂಕದಲ್ಲಿ ಬದಲಾವಣೆಯನ್ನ ಅವರೇ ಗಮನಿಸಬಹುದು. ಹಸಿ ಹೀರೆಕಾಯಿ ಕೂಡ ಎಳೆದಿರೋದನ್ನ ನಾವು ಹಾಗೆ ತಿನ್ನಬಹುದು. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮತ್ತೆ ಈ ಹೀರೆಕಾಯಲ್ಲಿ ವಿಟಮಿನ್ ಬಿ ಸಿಕ್ಸ್ ಹೆಚ್ಚಾಗಿದ್ದು ಕಬ್ಬಿಣಾಂಶ, ನೀರು ಮತ್ತೆ ನಾರಿನಾಂಶವನ್ನ ಹೆಚ್ಚಾಗಿ ಹೊಂದಿದ್ದು ದೇಹದಲ್ಲಿ ರಕ್ತ ಸಂಚಾರ ಸುಧಾರಿಸುತ್ತೆ ಮತ್ತೆ ಆಯಾಸವನ್ನ ಕಡಿಮೆ ಮಾಡುತ್ತೆ. ಇಂತಹ ಆರೋಗ್ಯಕರವಾದ ಹೀರೆಕಾಯನ್ನ ಬಳಸ್ಕೊಂಡು ತುಂಬುಗಾಯಿ ಹೇಗ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಹೀರೆಕಾಯಿ ಅರ್ಧ ಕೆಜಿ, ಒಂದು ಟೇಬಲ್ ಚಮಚ ಬಿಳಿ ಎಳ್ಳು ಹುರ್ಕೊಂಬಿಡಿ, ಕಡಲೆ ಬೀಜ ಎರಡು ಟೇಬಲ್ ಸ್ಪೂನು ಅದನ್ನ ಕೂಡ ಹುರಿದು ಸಿಪ್ಪೆ ತೆಕ್ಕೊಳ್ಳಿ, ಒಣ ಕೊಬ್ಬರಿ ತುರಿ ಒಂದು ಟೇಬಲ್ ಸ್ಪೂನು, ಅದು ದೊಡ್ಡ ಚಮಚದಲ್ಲೇನೆ, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಒಂದೇ ತಗೊಂಡಿದ್ದೇನೆ, ಯಾಕಂದ್ರೆ ಅದು ರುಚಿಗೋಸ್ಕರ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ ಅರ್ಧ ಚಮಚ, ಹಸಿ ಖಾರದ ಪುಡಿ ಅರ್ಧ ಚಮಚ, ಧನಿಯಾ ಪುಡಿ ಕಾಲ್ ಚಮಚ, ಜೀರಿಗೆ ಪುಡಿ ಕಾಲ್ ಚಮಚ, ಗರಂ ಮಸಾಲ ಅರ್ಧ ಚಮಚ, ಒಗ್ಗರಣೆಗೆ ಎಣ್ಣೆ, ಇಂಗು, ಜೀರಿಗೆ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬನ್ನಿ ಈ ಹೀರೆಕಾಯಿ ತುಂಬುಗಾಯಿನ ಹೇಗ್ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಎಳೆ ಹೀರೆಕಾಯಿ ತಗೊಳ್ಳಿ, ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಇಡೀ ಹೀರೆಕಾಯಿನ ಮೂರು ಅಥವಾ ನಾಲ್ಕು ಪೀಸ್ ಆಗಿ ಮಾಡ್ಕೊಳ್ಳಿ, ಸಾಕು. ನಂತರ ಅದನ್ನ ಮಧ್ಯದಲ್ಲಿ ಸೀಳ್ಕೊಳ್ಳಿ, ಒಂದ್ ನೀರಿಗೆ ಹಾಕಿಟ್ಕೊಳ್ಳಿ. ಈಗ ಒಂದು ಬಾಣ್ಲೆನ ಬಿಸಿಗಿಟ್ಬಿಟ್ಟು ಅದಕ್ಕೆ ಬಿಳಿ ಎಳ್ಳು ಹಾಕಿ ಹುರ್ಕೊಳ್ಳಿ. ಕೆಲವರು ಎಳ್ಳನ್ನ ಹಾಗೆ ಹುರಿತಾರೆ, ಕೆಲವರು ಒಂದು ಡ್ರಾಪ್ ಎಣ್ಣೆಯನ್ನ ಹಾಕಿ ಹುರಿತಾರೆ. ಯಾವ ರೀತಿ ಮಾಡ್ಕೊಂಡ್ರು ತೊಂದರೆ ಇಲ್ಲ. ಬಿಳಿ ಎಳ್ಳು ಹುರ್ಕೊಳ್ಳಿ. ನಂತರ ಅದೇ ಬಾಣ್ಲೆಗೆ ಕಡಲೆ ಬೀಜವನ್ನ ಹಾಕಿ ಅದನ್ನ ಹುರ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸಿಪ್ಪೆ ತೆಕ್ಕೊಳ್ಳಿ. ಕೆಲವು ಸಿಪ್ಪೆ ಬಿಟ್ಕೊಂಡಿಲ್ಲ ಅಂದ್ರೂ ತೊಂದರೆ ಇಲ್ಲ, ಹುರಿದಿದ್ರೆ ಸಾಕು. ಇನ್ನು ಕೆಲವು ಸಿಪ್ಪೆ ಬಿಟ್ಕೊಂಡಂಥವನ್ನ ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಕೊಳ್ಳಿ. ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಎಳ್ಳು, ಕಡಲೆ ಬೀಜ, ಒಣ ಕೊಬ್ಬರಿ ತುರಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಸ್ವಲ್ಪ ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕಿ ಪುಡಿ ಮಾಡ್ಕೊಳ್ಳಿ. ನೀರು ಹಾಕೋದು ಬೇಡ, ಪುಡಿ ಮಾಡ್ಕೊಂಡ್ರೆ ಸಾಕು, ಪೇಸ್ಟ್ ಮಾಡೋದು ಬೇಡ. ನಂತರ ಆ ಪುಡಿಯನ್ನ ಸೀಳಿದ ಹೀರೆಕಾಯಿ ಮಧ್ಯದಲ್ಲಿ ತುಂಬಿ, ಎಷ್ಟು ಹಿಡಿಸುತ್ತೋ ಅಷ್ಟು ಪ್ರತಿಯೊಂದು ಹೀರೆಕಾಯಿಗೂ ತುಂಬಿ. ನಂತರ ಒಂದು ಬಾಣ್ಲೆ ಇಟ್ಟು ಆ ಬಾಣ್ಲೆಗೆ ಎಣ್ಣೆ, ಜೀರಿಗೆ, ಇಂಗು, ಕರಿಬೇವು ಒಗ್ಗರಣೆಯನ್ನ ಮಾಡಿ ಮಸಾಲೆ ಪುಡಿ ತುಂಬಿದಂತಹ ಹೀರೆಕಾಯನ್ನ ಇಟ್ಟು ಒಂದು ಕಾಲ್ ಕಪ್ಪು ನೀರನ್ನ ಹಾಕಿ ಒಂದೆರಡು ನಿಮಿಷ ಕೈಯಾಡಿಸಿ ಒಂದು ಪ್ಲೇಟನ್ನ ಮುಚ್ಚಿ ಮೂರರಿಂದ ನಾಲ್ಕು ನಿಮಿಷ, ಬೇಡ ಜಾಸ್ತಿ ಅಂದ್ರೆ ಒಂದು ಐದರಿಂದ ಆರು ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸಿ. ಹೀರೆಕಾಯಿ ಬಹಳ ಬೇಗನೆ ಬೇಯುತ್ತೆ. ನಂತರ ತೆಗೆದು ನೋಡಿ ಗೊತ್ತಾಗುತ್ತೆ ನಮ್ಗೆ ಅದು ಬೆಂದಿದೆ ಅಂತ. ಈಗ ಅಕಸ್ಮಾತ್ ಮಸಾಲೆ ಪುಡಿ ಏನಾರ ಉಳ್ದಿತ್ತು ಅಂದ್ರೆ ಮೇಲ್ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ ಮಾಡಿ. ಕೆಲವರು ಗೊಜ್ಜು ತರ ಬೇಕು ಅನ್ನೋರು ಆ ಪುಡಿಗೆ ಒಂದ್ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಗೊಜ್ಜು ತರ ಬರುತ್ತೆ. ಇನ್ ಕೆಲವರು ಪರವಾಗಿಲ್ಲ, ಚಪಾತಿ ರೊಟ್ಟಿಗೆ ನಾವು ಹಾಗೆ ಪೀಸ್ ಪೀಸು ಪಲ್ಯ ತರ ತಿಂತೀವಿ ಅನ್ನೋರು ಹಾಗೆ ತಿನ್ಬಹುದು. ಹಿರೇಕಾಯಿ ತುಂಬುಗಾಯನ್ನ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಹುಳಿ ಬೇಕು ಅನ್ನೋಂಥವ್ರು ಮೇಲೆ ನಿಂಬೆ ರಸ ಹಾಕೋಬಹುದು. ಇಲ್ಲ ಕೆಲವರು ನಾವು ಮಿಕ್ಸಿಗೆನೆ ಹುಣಸೆ ಹಣ್ಣು ಹಾಕೊಂತೀವಿ ಅನ್ನೋರು ಕೂಡ ಹಾಕೋಬಹುದು. ಹುಳಿ ಹೆಚ್ಚಾಗಿ ಇಷ್ಟಪಡದೆ ಇರೋರು ಹಾಗೇನೆ ಮಾಡಿದ್ರು ಬಹಳ ಅಂದ್ರೆ ಬಹಳ ರುಚಿಕರವಾಗಿರುತ್ತೆ. ಈ ಹೀರೆಕಾಯಿ ತುಂಬುಗಾಯಿ ಚಪಾತಿ ರೊಟ್ಟಿಯೊಂದಿಗೆ ಸವಿಲಿಕ್ಕೆ ಬಹಳ ಅಂದ್ರೆ ಬಹಳ ಚೆನ್ನಾಗಿರುತ್ತೆ.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.